ನಮಸ್ಕಾರ ಕರ್ನಾಟಕದ ಮಂದಿಗೆ. ಹೆಂಗದಿರಿ ಎಲ್ಲರೂ? ಆರಾಮದೀರಿ? ಆರಾಮದೀರಿ ಅಂತ ಅಂದ್ಕೊಂಡೀನಿ. ನನ್ನ ಚಾನಲ್ Flying kannadati ಅಂತೇಳಿ ನಾನು YouTube channel open ಮಾಡೀನಿ. ಇನ್ಸ್ಟಾಗ್ರಾಮ್ ಒಳಗೆ ಹೆಂಗೆ ನಂಗೆ ಸಪೋರ್ಟ್ ಮಾಡಿದ್ದೀರಿ, ಅದೇ ಥರ ಯೂಟ್ಯೂಬಲ್ಲಿ ಕೂಡ ನನಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡಿ. ಯಾವ ವೀಡಿಯೋನ ಫಸ್ಟ್ ಅಪ್ಲೋಡ್ ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ಎಲ್ಲನೂ ಶುಭ ಕಾರ್ಯಗಳಿಂದ ಸ್ಟಾರ್ಟ್ ಮಾಡ್ತಾರಂತ, ಅದೇ ರೀತಿಯಾಗಿ ನಾನು ನಮ್ಮ ಮನೇಲಿ ಒಂದು ಶುಭ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು. ನಾನು ಅದನ್ನು ವೀಡಿಯೋ ಮಾಡೀನಿ. ಫಸ್ಟ್ಗೆ ಅದನ್ನು ಯೂಟ್ಯೂಬ್ ಒಳಗೆ ಹಾಕಬೇಕಂತ ಅಂದ್ಕೊಂಡೀನಿ. ಓಕೆ, ಮತ್ತೆ ಯಾಕ್ ತಡ, ಬರ್ರಿ ನಮ್ಮ ಊರಿಗೆ ಹೋಗೋಣಂತ, ಅಲ್ಲೇ ಸಿಗೋಣ ಅಂತ. ನಾನು ನಿನ್ನೆ ಹೇಳ್ದಂಗೆ ನಮ್ಮ ಊರಿಗೆ ಬಂದಿದ್ದೆ. ಬಂದು ನಮ್ಮ ಅಕ್ಕಾರ, ನಮ್ಮಪ್ಪ, ನಮ್ಮವ್ವ ಎಲ್ಲರೂ ಅಡ್ಗೆಗೆ ರೆಡಿ ಮಾಡಾತಿದ್ರು. ಅಂದ್ರೆ ಈ ಸಲ ಭಾಳ ಸಿಂಪಲ್ಲಾಗಿ ಮಾಡಾತಿದ್ವಿ ಫಂಕ್ಷನ್ನ. ಹಾಗಾಗಿ ನಮ್ಮ ಅಕ್ಕಾರು ಬಂದಿದ್ದರು. ನಾವು ಅಡ್ಗೆ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಇವ ನಮ್ಮ ಅಕ್ಕನ ಮಗ, ಫಸ್ಟ್ನೇದವ ವಿನಯ್ ಅಂಥೇಳಿ. ಮತ್ತು ಇಲ್ಲಿ ನಮ್ಮಪ್ಪ, ನಮ್ಮವ್ವ ಇವರು ಕಾಯಿ ರೆಡಿ ಮಾಡಕ್ಕೆ ಕುಂತಿದ್ರು. ಮತ್ತು ಇವ ನಮ್ಮ ಅಕ್ಕಂದು ಎರಡನೇ ಮಗ ರೀ, ವಿಷ್ಣು ಅಂಥೇಳಿ. ನಾ ಒಂದಿನ ಎಲ್ಲಾರ್ದು ನಮ್ಮ ಮನೆನಾರ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಂತ. ಮತ್ತು ಇವ ನಮ್ಮ ಅಣ್ಣ, ನಮ್ಮ ಅಣ್ಣನೂ ಸಾಂಬಾರಿಗೆ ಅದು ಇದು ಅಂತ ತೆಂಗಿನಕಾಯಿ ಸುಲು ಕೊಡಕ್ಕೆ ಕುಂತಿದ್ದ. ನಾನು ಹಂಗೆ ಸ್ವಲ್ಪ ಅಡ್ಡಾಡಿ ವೀಡಿಯೋ ಮಾಡಿಕೊಂಡೆ. ಮತ್ತು ಆಮೇಲೆ ಒಳಗೆ ಬಂದು ನಾನು ಮೆಣಸಿನ್ಕಾಯಿ, ಮಿಕ್ಸಿ, ಅದು ಅಡ್ಗೆಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳತ್ತಿದ್ದೆ. ಮತ್ತು ನಮ್ಮವ್ವ, ನಮ್ಮ ಅಕ್ಕಾರು ಅವರು ಎಲ್ಲ ರೆಡಿ ಮಾಡಿ ಕೊಡಾತಿದ್ರು. ಅಂದ್ರೆ ಫಸ್ಟ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅಡುಗೆ ಅದು ಮಾಡ್ಕೊಂಡ್ವಿ ಅಂದ್ರೆ ಮಧ್ಯಾಹ್ನ ಮೇಲೆ ಫಂಕ್ಷನ್ಗೆ ರೆಡಿ ಆಗಕ್ಕೆ ಅದಕ್ಕೆಲ್ಲ ನಮ್ಗೆ ಟೈಮ್ ಸಿಗುತ್ತೆ ಅಂತೇಳಿ ಜಲ್ದಿನ ಮುಂಜಾನೆ ಎದ್ದು ಎಲ್ಲರೂ ಅಡ್ಗೆದು ಪ್ರಿಪ್ರೇಷನ್ ಮಾಡಾತಿದ್ವಿ. ಮತ್ತು ನಮ್ಮ ವೈನಿಯರು ವಿಡಿಯೋ ಮಾಡಾತಿದ್ರು ನೋಡಿರಿ, ಈ ಕಡೆ ಕ್ಯಾಮ್ರಾ ಕಡೆ ಅಂತ ಹೇಳಾತಿದ್ರು. ನನಗೆ ಒಂಥರ ಅನ್ಸಾತೈತಿ, ಯಾಕಂದ್ರೆ ಕ್ಯಾಮ್ರಾ ಮುಂದೆ ಮಾತಾಡೋದು, ಕ್ಯಾಮ್ರಾ ಮುಂದೆ ವಿಡಿಯೋ ಮಾಡ್ಬೇಕಾದ್ರೆ ಅದು ಫಸ್ಟ್ ಟೈಮ್ ಅಲ್ಲ, ಒಂಥರ ಅನ್ಸುತ್ತೆ. ನಾನು ಬೇರೆದವ್ರು ವಿಡಿಯೋ ಮಾಡ್ಬೇಕಾದ್ರೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹಾಗೂ ಮಾಡಕ್ಕೆ ಬರಲ್ಲನ ಅಂತಿದ್ದೆ. ಆದ್ರೆ ಅದು ಫಸ್ಟ್ ಟೈಮ್ ನನಗೆ ಅನ್ನಿಸ್ತು ಯಾವ ಥರ ಇರ್ತೈತಿ ಅಂತ. ಅದನ್ನು ನಾವು ಅನುಭವಿಸ್ದಾಗ ಗೊತ್ತಿರ್ತೈತಿ. ಅದು ನಮ್ಮ ಅಕ್ಕನೂ ಕೂಡ ನೋಡು ನೋಡು ಅನ್ನತ್ತಿದ್ದು ಕ್ಯಾಮ್ರಾ ಕಡೆ, ಅವರು ನಾಚ್ಕೊಳಕತ್ತಿದ್ರು. ಅದೆಲ್ಲ ತೊಗೊಂಡು ಬಂದು ರೆಡಿ ಮಾಡಿದ್ವಿ. ಮತ್ತು ಇವ ನಮ್ಮ ಅಣ್ಣ, ಎರಡನೇ ಅಣ್ಣ, ಆಗಲೇ ಕಾಯಿ ಸುಲಿಯಾತಿದ್ನಲ್ರಿ, ಅವನ ರೆಡಿಯಾಗಿ ಬಂದಾನ. ಈಗ ಜಳಕ ಗಿಳಕ ಮಾಡ್ಕೊಂಡು ಅಡ್ಗೆ ಭಟ್ಟಾಗ್ಯಾನ ನೋಡ್ರಿ. ಅದಕ್ಕೆ ನಾನು ಹೇಳಾತಿದ್ದೆ ಏನೇನು ಹಾಕ್ಬೇಕಂತಂದ್ರೆ ಸ್ವಲ್ಪ ಸ್ವಲ್ಪ ಅದು ಇದು ಹಾಕು ಅಂತೇಳಿ ರೆಡಿ ಮಾಡಾತಿದ್ವಿ.
ಆಮೇಲೆ ಹಸೆ ಖಾರ ಹಾಕು. ಹಾಕು ಹಾಕು.
ಹ್ಞೂ, ಹಾಕ. ಅಲ್ಲ, ಕೈಯಾಡ್ ಫುಲ್.
ಒಣ ಖಾರ ಹಾಕ್ಬೇಕೈತಂದಿ.
ಹಾಂ, ಹಾಕೋಣ, ಸಾಕು. ಈ ಕಡೆ ಹಾಕೋಣ. ಒಣ ಖಾರ ಸಾಕು, ಸ್ವಲ್ಪ ಅಷ್ಟೇ ಸಾಕು.
ಅಲ್ಲ, ಒಣ ಖಾರ ಹಾಕಿ.
ತೋ, ಇದನ್ನ ಹಾಕು.
ಒಣ ಖಾರ ತಂದಿದ್ರೆ.
ಐತೆ ಆಳ, ಅದನ್ನ ಹಾಕೋಣ, ಟೇಸ್ಟ್ ಆಗ್ತದ.
ಇದನ್ನ.
ಹಾಕು, ಅವ್ನ ಹಾಕು ಮೊದ್ಲು. ಅದು ನೋಡಿ, ಕುದ್ದೈತೆ ಏನು? ಮುಂದೆ ಆಟ ಕುದಿಯಾಗ ಉರಿ ಹಾಕತೈತಿ ಒಲಿ.
ಮತ್ತು ಅಣ್ಣ ಅಲ್ಲಿ ಅಡುಗೆ ಮಾಡತ್ತಿದ್ದ, ನಾನು ಹಂಗೆ ಒಳಗೆ ಹೋಗೋಣ ತಡಿ ಅಂತೇಳಿ ಒಳಗೆ ಹೊಂಟಿದ್ದೆ. ಇವರು ನಮ್ಮ ಅಣ್ಣಾರು ಮತ್ತು ಮನೆ ಮುಂದೆ ಪ್ಯಾಂಡಲ್ ಗಿಂಡಲ್ ಹಾಕೋಕ್ಕೆಲ್ಲ ರೆಡಿ ಮಾಡಾಕತ್ತಿದ್ರು. ಅಂದರೆ ಇದು ಇನ್ನೂ ಬೆಳಗ್ಗೆ ಬೆಳಗ್ಗೆ ಒಂದು 8 ಗಂಟೆ ಆಗಿತ್ತನ ಆವಾಗ ರೆಡಿ ಮಾಡಾತಿದ್ರು. ಇವ ನಮ್ಮ ದೊಡ್ಡಣ್ಣ ಜಳಕ ಮಾಡಂದ್ರೆ ನಿಂತು ಬಿಟ್ಟಾನ್ರಿ, ಯಾವಾಗ ಮಾಡ್ತಾನೆ ಏನು. ಮತ್ತು ಇಲ್ಲ ಮೊಯ್ನಿ ಏನು ಮಾಡಾಕತ್ತ ಅಂತ ನೋಡೋಣ ಬರ್ರಿ. ಇವರ ರೀ ನಮ್ಮ ಸಣ್ಣ ವೈನಿ, ಇವ್ರದ್ದು ಸೀಮಂತ ಫಂಕ್ಷನ್. ಮತ್ತು ಅವಾಗ ಪಲ್ಯ ಗಿಲ್ಯ ಇನ್ನೂ ಏನಾಗಿದ್ದಿಲ್ಲ, ಸಾರು ಅಷ್ಟು ಮಾಡಿದ್ನ ನಮ್ಮ ಅಣ್ಣ. ಮತ್ತು ಪಲ್ಯದು ಮಾಡಾತನ, ಬರ್ರಿ ನೋಡೋಣ.
ಹ್ಞೂ. ಜಾಸ್ತಿನ ಹಾಕಂತಾರ. ಹ್ಞೂ, ಸಾಕು. ಅನ್ನ ನೋಡು. ಹ್ಞೂ, ಕುದಿ ಆತೈತೇನ? ಜೀರಿಗೆ ಸಾಸ್ಮೆ ಹಾಕು, ಬೆಳ್ಳುಳ್ಳಿ ಜಜ್ಜಿ.
ಹಂಗೆ ಮತ್ತು ನಾನು ಇನ್ನೂ ರೆಡಿ ಆಗಿದ್ದಿಲ್ಲ, ಎಲ್ಲ ಅಡುಗೆ ಮಾಡ್ಕೊಂಡು ರೆಡಿ ಆದ್ರೆ ಆತಂತಂದು ನಾನು ಏನೋ ಸಾಂಬಾರು ಏನೋ ಮಾಡಾತಿದ್ನೆ. ನಮ್ಮಣ್ಣ ಪಲ್ಯ ಮಾಡಿದ ರೀ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ ಮಾಡಿದ್ದ. ನಾನು ಸಾಂಬಾರು ಮಾಡಾಕತ್ತಿದ್ನೆ. ನೋಡ್ರಿ, ತೋರಿಸ್ತೀನಿ ತಡ್ರಿ. ಸಾಂಬಾರು ರೆಡಿ ಆಗೈತಿ. ನಮ್ಮಣ್ಣ ಇದು ಇದು ಬದ್ನಿಕಾಯಿ ಪಲ್ಯ ಮತ್ತು ಇದು ಹೆಸ್ರು ಕಾಳು ಪಲ್ಯ. ಆಮೇಲೆ ಹೇಳೋಣಂತ ಹೆಂಗೈತೆ ಟೇಸ್ಟ್. ಹಂಗೆ ನಾನು ಎಲ್ಲ ಕೆಲಸ ಆಗಿದ್ಮೇಲೆ ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೆ. ಟೈಮು ಸಿಕ್ಕಿರಲಿಲ್ಲ. ಮತ್ತು ಇದು ನಮ್ಮ ದೊಡ್ಡಮ್ಮನ ಮೊಮ್ಮಗಳು, ಭಾಳ ಕ್ಯೂಟ್ ಅದಾಳ ಈಕಿ. ಹಂಗೆ ಸ್ವಲ್ಪ ಇರಲಿ ಅಂತ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಇವರು ಎಲ್ಲ ನಮ್ಮ ಬೀಗರು. ನಮ್ಮ ಕಡೆ ಇದೇನೋ ಬಾಕಿ ಬುತ್ತಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂಥೇಳಿ ನಂಗೆ ಕಮೆಂಟ್ನ್ಯಾಗ ಹೇಳ್ರಿ. ನಮ್ಮ ಮೊಯ್ನಿಯರ ಮನ್ಯಾಗೆಲ್ಲ ಮಾಡ್ಕೊಂಡು ಬಂದಿದ್ರು. ಅಂದ್ರೆ ಅವರು ಪ್ರೆಗ್ನೆಂಟ್ ಇದ್ರಲ್ಲ, ಅವ್ರಿಗೆ ಏನೇನು ಇಷ್ಟ ಅಂಥೇಳಿ ಎಲ್ಲ ಅಡ್ಗೆ ತೊಗೊಂಬಂದಿರ್ತಾರೆ. ಅದನ್ನು ಸ್ವಲ್ಪ ಇವರು ನಮ್ಮ ಅತ್ತೆಯವ್ರು ಅಂದ್ರೆ ನಮ್ಮ ಕಡೆ ಫಸ್ಟ್ಗೆ ಆ ಬುತ್ತಿ ಉಚ್ಚಬೇಕಾದ್ರೆ ಪೂಜೆ ಮಾಡ್ತಾರೆ ಒಂದು ಐದು ಮಂದಿ ಕರ್ಕೊಂಡು ಬಂದು. ಇವ್ರು ನಮ್ಮ ಚಿಕ್ಕಮ್ಮ.
ಮತ್ತು ಅದೆಲ್ಲ ಬುತ್ತಿ ಪೂಜೆ ಮಾಡಿದಾದ್ಮೇಲೆ ಮತ್ತೆ ಫಂಕ್ಷನ್ ಮಾಡಿದ್ವಿ.
ಮತ್ತು ಅವ್ರು ನಮ್ಮ ಮನೆ ಪಕ್ಕದವರು. ಅಂದ್ರೆ ಆಲ್ರೆಡಿ ಟೈಮ್ ಆಗಿತ್ತು, 1-2 ಗಂಟೆ ಆಗಿತ್ತು ಏನೋ, ಲೇಟ್ ಆಯ್ತು. ಇಲ್ಲದಾರ ನೋಡ್ರಿ ಇವ್ರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಅಂದ್ರೆ ನಂಗೆ ಮೂರು ಜನ ಅಣ್ಣಾರು. ಇವರು ಸಣ್ಣಣ್ಣ, ಸಣ್ಣಣ್ಣ ಹೆಂಡತಿಯವರು.
ಸುಧಾ, ಜಡಿ ಹಿಂಗ, ಜಡಿ ಉದ್ದ ಹೂವನ್ನ ಹಿಂಗೆ ಹಾಕೋಬೇಕು. ಹನಿ ಹಾ ಚಂದ ಹಿಂದೆ ಆತವ. ಜಡಿ ಹಿಂದೆ ಆತವ. ಕುಂತ ಬಿಟ್ರು.
ಮತ್ತು ಎಲ್ಲ ಫಂಕ್ಷನ್ ಆಗಿಂದ ಇವ್ರನ್ನ ಗುಡಿಗೆ ಕರ್ಕೊಂಡು ಹೊಂಟಿದ್ವಿ. ಆಲ್ರೆಡಿ ಇಲ್ಲಿ ಊಟ ಸ್ಟಾರ್ಟ್ ಆಯ್ತು. ಅಂದ್ರೆ ಹೇಳಿದ್ನಲ್ಲ ಟೈಮ್ ಆಗಿತ್ತು ಅಂತೇಳಿ. ನೋಡ್ರಿ, ಇವ ನಮ್ಮ ತಮ್ಮ ಮುತ್ತು ಅಂತ. ಇವರೆಲ್ಲ ಊಟಕ್ಕೆ ಕುಂತಾಕತ್ತಿದ್ರು. ಇವ ನಮ್ಮಣ್ಣ, ನಮ್ಮ ದೊಡ್ಡಮ್ಮನ ಮಗ.
ಶಶಿ.
ಇವ ಅಲ್ಲೇ ನಮ್ಮ ಮನೆ ಪಕ್ಕ ನಮ್ಮ ತಮ್ಮ ಆವೇಕಿಯವನು. ಇವರು ನಮ್ಮ ಮಾವಾರು. ಇಷ್ಟು ವೆರೈಟಿ ಇತ್ತು. ವೆರೈಟಿ ಅಂದರೆ ಈ ಸಲ ಕಮ್ಮಿನ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಆತು. ಹಾಗಾಗಿ ನಾವು ಸಿಂಪಲಾಗಿ ಮಾಡ್ಕೊಂಡ್ವಿ. ಮತ್ತು ಎಲ್ಲರೂ ಊಟ ಮಾಡತ್ತಿದ್ರೆ ನಾವೊಂದು ಸ್ವಲ್ಪ ಗುಡಿಗೆ ಹೋಗಿ ಬಂದು ಆಮೇಲೆ ಊಟ ಮಾಡಿದ್ರೆ ಆತಂತ ಅಂದ್ಕೊಂಡ್ವಿ. ಇಲ್ಲಿ ಅದಾರ ನೋಡ್ರಿ ಇವರು ನಮ್ಮ ಮಮ್ಮಿ ತಮ್ಮ, ಇವರು ನಾಗರಾಜ್ ಮಾಮ ಅಂತೇಳಿ. ಯವ್ವ, ನಮ್ಮ ಕಡೆ ಅಂತೂ ಈಗ ಭಾಳ ಬಿಸಿಲು. ಅದ್ರಾಗ ಈ ವರ್ಷ ಅಂತೂ ಭಾಳ ಬಿಸಿಲಿತ್ತು. ಆದರೂ ವಿಡಿಯೋ ಅಷ್ಟು ಕ್ಲಿಯರಾಗಿ ಬರಲಿಲ್ಲ. ಆದರೂ ಮಾಡ್ಕೊಂಡು ಹೊಂಟಿದ್ದೆ ಅಷ್ಟೇ ವಿಡಿಯೋ. ಇನ್ನು ಹಂಗೆ ಇಲ್ಲೇ ದೂರ ಏನಿಲ್ಲ, ಅಲ್ಲೇ ನಮ್ಮ ಮನೆ ಮುಂದೆನೇ ಐತಿ ಹನುಮಪ್ಪಜ್ಜನ ಗುಡಿ, ಅಲ್ಲಿ ಹೋಗಿದ್ವಿ. ಎಲ್ಲರೂ ಮುಂದೆ ಹೊಂಟಿದ್ರು, ನಾ ಸ್ವಲ್ಪ ಹಿಂದಿಂದ ವೀಡಿಯೋ ಮಾಡ್ಕೋತ ಬರಕ್ಕೆ ಕುಂತಿದ್ದೆ. ಅಂತೂ ಇಂತೂ ಫೈನಲಿ ಫಂಕ್ಷನ್ ಮುಗೀತು. ನಾನು ಫೋಟೋ ತೊಗೊಳಕ್ಕೆ ಟೈಮ್ ಸಿಗಲಿಲ್ಲ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ tata, bye bye, take care.